ಎಲ್ಲರಿಗೂ ನಮಸ್ಕಾರ. Navu Namma KUTUMBA YouTube ಚಾನಲ್ಗೆ ನಾನು ಕುಶಲ್. ಎರಡನೇ ದಿನದ ನವರಾತ್ರಿಗೆ ಬಂದೇ ಬಿಟ್ವಿ ಅಲ್ವಾ? ಇವಾಗ ಬ್ರಹ್ಮಚಾರಿಣಿ, ಎರಡನೇ ದಿನದ ದೇವಿ ಬ್ರಹ್ಮಚಾರಿಣಿ ಅಂತ ಉತ್ತರ ಭಾರತದಲ್ಲಿ ಪೂಜೆ ಮಾಡ್ತಾರೆ. ನಾವು ದಕ್ಷಿಣ ಭಾರತದಲ್ಲಿ ಬಾಲಾ ತ್ರಿಪುರ ಸುಂದರಿ ಅಂತ ಹೇಳಿ ಪೂಜೆ ಮಾಡ್ತೀವಿ. ಈ ಬ್ರಹ್ಮಚಾರಿಣಿ ಅಂತ ಅಂದರೆ ಏನು ಅಂತ ಅಂದರೆ, ಈ ಒಂದು ಕೈಯಲ್ಲಿ ಕಮಂಡಲ ಇಟ್ಕೊಂಡು ಒಂದು ಕೈಯಲ್ಲಿ ಜಪಮಾಲೆ ಇಟ್ಕೊಂಡು ಇರ್ತಕ್ಕಂಥವಳೇ ಬ್ರಹ್ಮಚಾರಿಣಿ. ಈ ದೇವಿಯನ್ನು ಪೂಜೆ ಮಾಡಿದ್ರೆ, ಈ ದೇವಿಯನ್ನು ಆರಾಧನೆ ಮಾಡಿದ್ರೆ ಏನು ಫಲ ಗೊತ್ತಾ? ಯಾರ್ಯಾರಿಗೆ ಸಂತಾನ ಭಾಗ್ಯ ಇಲ್ವೋ, ಯಾರ್ಯಾರಿಗೆ ಮಕ್ಕಳು ಅಂದರೆ ಅಬಾರ್ಷನ್ ಆಗ್ತಾ ಇರತ್ತೋ, ಯಾರ್ಯಾರಿಗೆ ಗರ್ಭ ನಿಲ್ತಾ ಇಲ್ವೋ, ಗರ್ಭಪಾತಗಳಾಗ್ತಾ ಇದೆಯೋ, ಯಾರ್ಯಾರಿಗೆ ಬುದ್ಧಿಮಾಂದ್ಯ ಮಕ್ಕಳುಗಳಿರ್ತಾರೋ, ಇಲ್ಲ ಬುದ್ಧಿನೇ ತಲೆಗತ್ತುತ್ತಾ ಇಲ್ವೋ ಅಂಥವರೆಲ್ಲ ಈ ದೇವಿಯನ್ನು ಆರಾಧನೆ ಮಾಡಿದ್ರೆ ಅವರ ಕಷ್ಟಗಳು ಪರಿಹಾರ ಆಗುತ್ತೆ. ಈಗೀಗ ಮಕ್ಕಳುಗಳು ತುಂಬ ಮೊಬೈಲನ್ನು ಉಪಯೋಗಿಸೋ ಹಂಗೆ ಆಗೋಗಿದೆ. ಆದ್ದರಿಂದ ಬುದ್ಧಿಯಲ್ಲಿ ತಲೆಗತ್ತುತ್ತೆ? ಬರೀ ಫೋನನ್ನು ನೋಡ್ತಾ ಇದ್ದರೆ ತಲೆಗೆ ಬುದ್ಧಿಯೇ ಹತ್ತೋದಿಲ್ಲ. ಆದ್ದರಿಂದ ನೀವು ಆದಷ್ಟು ಫೋನನ್ನು ಕಡಿಮೆ ಮಾಡಿದ್ರೆ ಖಂಡಿತವಾಗ್ಲೂ ಮಕ್ಕಳು ಇನ್ನೂ ಚೆನ್ನಾಗಿ ಬುದ್ಧಿ ಬಂದು ಇನ್ನೂ ಚೆನ್ನಾಗಿ ಓದೋದ್ರಲ್ಲಿ ಕಾನ್ಸಂಟ್ರೇಷನ್ ತೋರಿಸ್ತಾರೆ. ಹಾಗೆಯೇ ಈ ಪೂಜೆಯನ್ನು ನೀವು ಮಾಡಿದ್ರೆ ಮಾತ್ರ ಸಾಲದು, ನಿಮ್ಮ ಜೊತೆ ನಿಮ್ಮ ಮಕ್ಕಳನ್ನು ಕೂಡಿಸ್ಕೋಬೇಕು. ಅವರಿಗೆ ಕಾನ್ಸಂಟ್ರೇಷನ್ ಇದೆಯೋ ಇಲ್ವೋ, ನಿಮ್ಮ ಮಕ್ಕಳನ್ನ ಕೂಡಿಸ್ಕೊಂಡಾಗ ನೀವು ಹೇಳ್ತಾ ಇರೋ ಸ್ತೋತ್ರ ಹೇಳ್ತಾನೇ ಇದ್ದರೆ, 9 ದಿನ ನೀವು ಸ್ತೋತ್ರ ಎಲ್ಲ ಹೇಳ್ತಿರ್ತೀರ, ಮಕ್ಕಳು ಕೇಳಿಸ್ಕೊಳ್ತಾರೋ ಕೇಳಿಸ್ಕೊಳ್ಳಲ್ವೋ, ಆದರೆ ಅವರ ಸೂಕ್ಷ್ಮ ಮನಸ್ಸು ಕೇಳಿಸ್ಕೊಂಡು ಅವರೇ ಗೊತ್ತಿಲ್ಲದೆ ಬಾಯಲ್ಲಿ ಹೇಳ್ತಾ ಹೋಗ್ತಿರ್ತಾರೆ, ಆಟ ಆಡ್ತಾ ಆಟ ಆಡ್ತಾ. ಆ ರೀತಿ ಮಕ್ಕಳ ತಲೆಗೆ ಹೋಗ್ಬಿಡತ್ತೆ. ಇವಾಗಿಂದಲೇ ಈ ಒಂದು ಪೂಜೆ ಪುನಸ್ಕಾರ ನಮ್ಮ ಸಂಸ್ಕಾರ ಅಂತ ಹೇಳಿ ನಮ್ಮ ಜೊತೆಲೇ ಕೂಡಿಸ್ಕೊಂಡು ಅವ್ರು ಎಷ್ಟೊತ್ತು ಮಾಡ್ತಾರೋ ಇಲ್ವೋ, ನೀನು ಒಂದು ಹೂವು ತಗೊಂಡು ಕೊಡು, ಇದು ಕೊಡು, ಅದು ಕೊಡು ಅಂತ ಅವ್ರ ಕೈಯಲ್ಲಿ ಮಾಡಿಸ್ತಿದ್ರೆ ಮಕ್ಕಳು ಖುಷಿ ಖುಷಿಯಿಂದ ಅದನ್ನು ಮಾಡ್ತಾರೆ. ಹಾಗೆ ಅದನ್ನು ಅವರು ಮುಂದುವರಿಸ್ತಾ ಹೋಗ್ತಾರೆ. ಎಲ್ಲ ನೀವೇ ಮಾಡಿ ಪ್ರಸಾದ ಮಾತ್ರ ಮಕ್ಳಿಗೆ ಕೊಟ್ಟರೆ ಮಕ್ಕಳು ಓ ನಮ್ದು ಇಷ್ಟೇ ಕೆಲಸ, ಪ್ರಸಾದ ತಿನ್ನೋದು ಅಷ್ಟೇ ಅಂತ ಅಂದ್ಕೊಂಡ್ಬಿಡ್ತಾರೆ. ಆದ್ದರಿಂದ ನೀವು ಮಕ್ಕಳನ್ನ ಪ್ರತಿದಿನ ಸಂಜೆ 6 ಗಂಟೆ ಆಯಿತು ಅಂದರೆ ಬಾ ಬಾ ಎದ್ದೋಳು, ನಾವು ಪೂಜೆ ಮಾಡೋಣ ಅಂತ ಹೇಳಿ ಮಕ್ಕಳನ್ನ ಕೂರಿಸ್ಕೊಂಡು ನೀವು ಮಕ್ಕಳ ಜೊತೆ ಮಾಡಿದ್ರೆ ಮಕ್ಕಳಿಗೂ 6 ಗಂಟೆ ಆಗಿದ ತಕ್ಷಣ ಅವರೇ ಜ್ಞಾಪಿಸ್ತಾರೆ, ಏ ಅಮ್ಮ ನಾವು ಪೂಜೆ ಮಾಡೋಣವಾ ಅಂತ ಹೇಳಿ ಅವರೇ ಜ್ಞಾಪಿಸ್ತಾರೆ ಅಲ್ವಾ? ಅದನ್ನು ನೀವು ಆಚರಿಸಿದ್ರೆ ಅವರು ಆಚರಣೆ ಮಾಡ್ತಾ ಹೋಗ್ತಾರೆ. ಸರಿ, ಈಗ ನಾವು ಬ್ರಹ್ಮಚಾರಿಣಿ ಅಂದರೆ ಬಾಲಾ ತ್ರಿಪುರ ಸುಂದರಿ ಪೂಜೆ ಹೇಗೆ ಮಾಡಬೇಕು ಅಂತ ಅಂದರೆ, ಬಾಲಾ ತ್ರಿಪುರ ಸುಂದರಿಗೆ ಕೆಂಪು ಹೂಗಳು ಅಂದರೆ ಕೆಂಪು ರೋಸ್ ಅಂತ ಹೇಳ್ತೀವಲ್ಲ, ಗುಲಾಬಿ ಹೂವಿಂದ ಪೂಜೆ ಮಾಡಬೇಕು. ಹಾಗೆಯೇ ಬಾಲಾ ತ್ರಿಪುರ ಸುಂದರಿ ಪೂಜೆ ಮಾಡೋದ್ರಿಂದ ಶುಕ್ರ ದೋಷ ನಿವಾರಣೆ ಆಗುತ್ತೆ. ಯಾರ್ಯಾರಿಗೆ ಶುಕ್ರ ದೋಷ ಇದೆಯೋ ಅವರೆಲ್ಲರಿಗೂ
ಈ ದೇವಿ ಪೂಜೆಯಿಂದ ಅದು ನಿವಾರಣೆ ಆಗುತ್ತೆ. ಹಾಗೆ ಈ ದೇವಿ ಪೂಜೆ ಮಾಡುವಾಗ ವೈಟ್ ಅಂತ ಅಂದರೆ ಬಿಳಿ ವಸ್ತ್ರವನ್ನು ಧಾರಣೆ ಮಾಡಿಕೊಂಡು ಪೂಜೆ ಮಾಡ್ಕೊಬೇಕು. ಬಿಳಿ ವಸ್ತ್ರ ಅಂದರೆ ಫುಲ್ಲು ಪ್ಲೈನ್ ವೈಟ್ ಇರಬಾರ್ದು, ಒಂದಾದರೂ ಜರಿ ಇರಬೇಕು. ಅಂದರೆ ಬಾರ್ಡರ್ ಇರುವಂತಹ ವಸ್ತ್ರವನ್ನೇ ಹಾಕ್ಕೊಂಡು ಪೂಜೆ ಮಾಡಬೇಕು. ಇನ್ನು ಈ ದೇವಿಗೆ ಯಾವ ನೈವೇದ್ಯ ಮಾಡಬೇಕು ಅನ್ನೋದನ್ನು ಮುಂದಿನ ಭಾಗದ ವಿಡಿಯೋದಲ್ಲಿ ನಾವು ತೋರಿಸ್ಕೊಡ್ತೀವಿ. ಇದಿಷ್ಟೇ ದೇವಿಯ ಪೂಜೆ. ಬಿಳಿ ವಸ್ತ್ರ ಧಾರಣೆ ಮಾಡಿಕೊಂಡು ಕೆಂಪು ಗುಲಾಬಿಗಳಿಂದ ಪೂಜೆ ಮಾಡಿ ಕುಂಕುಮಾರ್ಚನೆ ಮರಿಬೇಡಿ, ನಾನು ಹೇಳಿದ್ದೀನಿ ಕುಂಕುಮಾರ್ಚನೆ ಮಾಡಲೇಬೇಕು. ಹಾಗೆಯೇ ನಾವು ಹೇಳಿರೋ ನೈವೇದ್ಯವನ್ನು ನೀವು ಮಾಡಿ ದೇವಿಗೆ ಸಮರ್ಪಿಸಿ. ಇಷ್ಟು ಮಾಡಿದ್ರೆ ನವರಾತ್ರಿಯ ಎರಡನೇ ದಿನದ ಬಾಲಾ ಪೂಜೆ ಅಂತ ಅಂದರೆ ಬ್ರಹ್ಮಚಾರಿಣಿ ಪೂಜೆ ಮುಗಿಯುತ್ತೆ. ಇಷ್ಟು ಸುಲಭ ಅಲ್ವಾ? ಸುಲಭವಾಗಿ ಮಾಡ್ಬೋದು ಈ ಒಂದು ನವರಾತ್ರಿ ಪೂಜೆಯನ್ನು. ಏನೂ ತುಂಬ ಜೋರಾಗಿ ಮಾಡಬೇಕು ಅಂತ ಏನಿಲ್ಲ. ಭಕ್ತಿಯಿಂದ ನಮ್ಮ ಕೈಯಲಾದಷ್ಟು ನಾವು ಮಾಡಿದ್ರೆ ಖಂಡಿತವಾಗ್ಲೂ ನಮಗೆ ಫಲ ಸಿಗತ್ತೆ. ಮುಖ್ಯವಾಗಿ ನಾನು ಒಂದು ವಿಚಾರ ಹೇಳಬೇಕು, ಏನಂದರೆ ಹೆಣ್ಣು ಮಕ್ಕಳು ಯಾವುದೇ ಪೂಜೆ ಮಾಡಲಿ, ನೀವು ಹಣೆಗೆ ಕುಂಕುಮ ಇಡದೆ ಪೂಜೆ ಮಾಡಿದ್ರೆ ಫಲನೇ ಸಿಗೋದಿಲ್ಲ. ನೀವು ಸ್ಟಿಕ್ಕರ್ ಇಟ್ಟರೆ ಪ್ರಯೋಜನನೇ ಇಲ್ಲ. ಸ್ಟಿಕ್ಕರ್ ಏನು, ಒಂದು ಹಣೆಗೆ ಸ್ಟಿಕ್ ಮಾಡ್ಕೊಳ್ಳುವಂಥ ಸ್ಟಿಕ್ಕರ್ ಅಂತ, ಅದರಲ್ಲಿ ಏನೂ ಪ್ರಯೋಜನ ಇಲ್ಲ. ಹಾಗೆ ಕಪ್ಪು ಚುಕ್ಕೆ ಇಟ್ಕೊಳ್ತಾರೆ ಕೆಲವು ಹೆಣ್ಮಕ್ಳು, ಅದನ್ನು ಇಟ್ಕೊಂಡ್ರೂ ಏನೂ ಪ್ರಯೋಜನ ಇಲ್ಲ. ಕುಂಕುಮವನ್ನು ಇಟ್ಟರೇ ನಮಗೆ ಶ್ರೇಷ್ಠ. ಈ ಕುಂಕುಮ ಇಟ್ಕೊಂಡ್ರೆ ಏನು ಶ್ರೇಷ್ಠ ಗೊತ್ತಾ? ಇದರಲ್ಲಿ ಒಂದು ಕಥೆನೇ ಇದೆ, ಅದು ತುಂಬ ದೊಡ್ಡ ಕತೆ. ಆದರೆ ನಾನು ಇನ್ನೊಂದು ವಿಚಾರ ತಿಳಿಸ್ಕೊಡ್ತೀನಿ. ಕುಂಕುಮ ಹೇಗೆ ಅಂದರೆ, ಚಂಡಮುಂಡರನ್ನು ಸಂಹಾರ ಮಾಡಿದ ಚಾಮುಂಡೇಶ್ವರಿ ಅವರ ಬರುವಂತಹ ರಕ್ತವನ್ನು ತಿಲಕವಾಗಿ ಇಟ್ಕೊಳ್ತಾಳಂತೆ. ಒಂದು ಸತಿ ಈ ಚಂಡಮುಂಡ ಅನ್ನೋ ಇಬ್ಬರು ರಾಕ್ಷಸರು ದೇವಿಯನ್ನೇ ಒಂದು ಕಾಮದೃಷ್ಟಿಯಲ್ಲಿ ನೋಡ್ಬಿಡ್ತಾರಂತೆ. ಅದಕ್ಕೆ ತಾಯಿ ಚಾಮುಂಡೇಶ್ವರಿ ಅವರನ್ನು ಸಂಹಾರ ಮಾಡಿ, ಆ ಒಂದು ಸಂಹಾರ ಮಾಡಿದಂತಹ ಸಮಯದಲ್ಲಿ ಬರುವಂತಹ ರಕ್ತವನ್ನು ಅವಳು ತಿಲಕವಾಗಿ ಇಟ್ಕೊಳ್ತಾಳಂತೆ. ಅದನ್ನೇ ದೇವಿ ನಮಗೆ ತೋರಿಸ್ಕೊಟ್ಟಿರೋದು ಏನಂದರೆ, ಯಾರ್ಯಾರು ಹಣೆಗೆ ಕೆಂಪು ಕುಂಕುಮವನ್ನು ಧಾರಣೆ ಮಾಡ್ತಾರೋ ಅವರ ಮೇಲೆ ಪರಪುರುಷರ ಕಾಮದೃಷ್ಟಿ ಬೀಳೋದಿಲ್ಲ. ಅದಕ್ಕೆ ನೀವೆಲ್ಲರೂ ಕುಂಕುಮವನ್ನು ಧರಿಸಬೇಕು. ಎಷ್ಟೋ ಜನ ಹೇಳ್ತಾ ಇರ್ತಾರೆ, ನಾನು ನವರಾತ್ರಿ ಮಾಡಿದ್ದೀನಿ, ವರಮಹಾಲಕ್ಷ್ಮಿ ಮಾಡಿದ್ದೀನಿ, ಗೌರಿ ಹಬ್ಬ ಮಾಡ್ತೀನಿ, ಏನೂ ನನಗೆ ಒಳ್ಳೇದಾಗ್ತಾ ಇಲ್ಲ ಅಂತ ಅಂದರೆ ಏನಕ್ಕೆ ಒಳ್ಳೇದಾಗೋದಿಲ್ಲ? ನೀವು ಹಣೆಗೆ ಕುಂಕುಮನೇ ಇಟ್ಕೊಳ್ಳದೆ ಪೂಜೆ ಮಾಡಿದ್ರೆ, ನೀವು ಕೈಯಲ್ಲಿ ಬಳೆನೇ ಹಾಕ್ಕೊಳ್ಳದೆ ಪೂಜೆ ಮಾಡಿದ್ರೆ, ತಲೆಯಲ್ಲಿ ಹೂವೇ ಮುಡದೆ ಪೂಜೆ ಮಾಡಿದ್ರೆ, ಇಲ್ಲ ಪೂಜೆ ಮಾಡೋ ಸಮಯದಲ್ಲಿ ಬೇರೆಯವ್ರಿಗೆ ಒಳ್ಳೇದಾಗದೆ ಕೆಟ್ಟದಾಗಲಿ ಅಂತ ಬಯಸ್ತಿದ್ರೆ, ಇಲ್ಲ ಅಯ್ಯೋ ಅವ್ರು ಆ ವಸ್ತು ತೊಗೊಂಡ್ಬಿಟ್ರು ನಮ್ಮ ಮನೇಲಿ ಈ ವಸ್ತು ಇಲ್ವಲ್ಲ ಅಂತ ನೀವು ಬಯಸ್ತಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗೋದಿಲ್ಲ. ನಮ್ಮ ಮನೆಯಲ್ಲಿ ಮಣ್ಣಿನ ತಟ್ಟೆನೇ ಇರಲಿ, ಅವ್ರ ಮನೆಯಲ್ಲಿ ಬೆಳ್ಳಿ ತಟ್ಟೆನೇ ಇರಲಿ, ನಮ್ಮ ಮನೇಲಿರೋದನ್ನ ನಾವು ಖುಷಿಯಿಂದ ದೇವಿಗೆ ಅರ್ಪಿಸಿದ್ರೆ ಖಂಡಿತವಾಗ್ಲೂ ದೇವಿ ಸಂತೃಪ್ತಳಾಗಿ ನಮಗೆ ಖಂಡಿತ ವರ ಕೊಡ್ತಾಳೆ. ಇವತ್ತು ನಾವು ಕಷ್ಟದಲ್ಲಿರ್ಬೋದು, ನಾಳೆ ಖಂಡಿತವಾಗ್ಲೂ ಸುಖ ಜೀವನ ಸಿಕ್ಕೇ ಸಿಗುತ್ತೆ. ಯಾರಿಗೋ ಒಳ್ಳೇದಾಗ್ತಾ ಇದೆ ಅಂತ ನಾವು ದುರಾಸೆ ಪಟ್ಟರೆ ಖಂಡಿತ ಒಳ್ಳೇದಾಗೋದಿಲ್ಲ. ಇನ್ನೊಂದು ವಿಚಾರ ಏನಂದರೆ, ನಾವು ಯಾವುದೇ ಪೂಜೆ ಮಾಡಿದ್ರೂ ನಾವು ನಮಗೋಸ್ಕರ ಕೇಳ್ಕೊಳ್ಳದೆ ಬೇರೆಯವ್ರಿಗೋಸ್ಕರನೂ ಸ್ವಲ್ಪ ಕೇಳ್ಕೋಬೇಕಂತೆ. ಬೇರೆಯವ್ರಿಗೋಸ್ಕರ ಅಂದರೆ ನಾವು ಪಕ್ಕದ ಮನೆಯವ್ರಿಗೋಸ್ಕರ ಕೇಳ್ಕೊಳ್ಳದೆ ಹೋದರೂ ನಮ್ಮ ದೇಶವನ್ನು ಕಾಯ್ತಾ ಇರುವಂತಹ ಒಂದು ಯೋಧರಿಗೆ ಕೇಳ್ಕೊಳ್ಬೇಕು. ನಾವು ಪ್ರತಿನಿತ್ಯ ಅನ್ನ ತಿಂತೀವಲ್ಲ, ಆ ರೈತರಿಗೆ ನಾವು ಕೇಳ್ಕೊಳ್ಬೇಕು. ಇದರಿಂದ ಅವರು ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ನಾವು ಚೆನ್ನಾಗಿರ್ತೀವಿ ಅಲ್ವಾ? ಅವರು ಅವ್ರ ಕುಟುಂಬನೇ ದೂರ ಮಾಡಿ ನಮಗೋಸ್ಕರ ದೇಶವನ್ನು ಕಾಯ್ತಾ ಇರ್ತಾರೆ. ಆದ್ದರಿಂದ ಅಂಥವರು ಚೆನ್ನಾಗಿರಬೇಕು. ಅದಕ್ಕೆ ನಾವು ಅವ್ರಿಗೋಸ್ಕರ ಪ್ರತಿನಿತ್ಯ ಪೂಜೆ ಮಾಡಬೇಕಾದರೆ ಪ್ರಾರ್ಥನೆ ಮಾಡಬೇಕು. ಅವ್ರು ಚೆನ್ನಾಗಿದ್ರೇ ನಾವು ಇಲ್ಲಿ ಖುಷಿಯಾಗಿರೋ ಕಾರಣ ಅಲ್ವಾ? ಇದಿಷ್ಟಾಗಿತ್ತು ಬ್ರಹ್ಮಚಾರಿಣಿಯ ವಿಷಯ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ಎಲ್ಲರಿಗೂ.